ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರು ಹೇಗಿದ್ದೀರಾ ಸ್ನೇಹಿತರೆ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಮುದ್ದು ಮುದ್ದಾದ ಸೂಜಿ ಮಲ್ಲಿಗೆ ಹೂಗಳು ಸ್ನೇಹಿತರೆ, ತುಂಬಾನೇ ಪರಿಮಳ ಇರುತ್ತೆ. ದುಂಡು ಮಲ್ಲಿಗೆದು ಒಂಥರ ಪರಿಮಳ ಆದ್ರೆ ಸೂಜಿ ಮಲ್ಲಿಗೆದು ಒಂಥರ ಪರಿಮಳ ಸ್ನೇಹಿತರೆ. ನಂತರ ಇಲ್ಲಿ ಅಮ್ಮ ಬಂದು ರಂಗೋಲಿ ಹಾಕ್ತಾ ಇದ್ದಾರೆ ಸ್ನೇಹಿತರೆ. ನಮ್ಮಮ್ಮ ರಂಗೋಲಿ ಸೂಪರ್ ಆಗಿ ಹಾಕ್ತಾರೆ ಅಂತಾನೆ ಹೇಳ್ಬೋದು. ಇವಾಗ ಹೆಚ್ಚಿಗೆ ಹೊತ್ತು ಬಗ್ಗಿ ಎಲ್ಲ ಹಾಕೋದಿಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸಿಂಪಲ್ ಆದ್ರೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಮುಂಚೆ ಎಲ್ಲ ಸಗಣಿ ನೀರ್ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ತಾ ಇದ್ರು, ತುಂಬಾ ಚೆನ್ನಾಗ್ ಕಾಣೋದು. ಆದ್ರೆ ಇವಾಗ ಎಲ್ರ ಮನೆ ಹತ್ರನೂ ಹಸುಗಳು ಎಲ್ಲ ಕಡಿಮೆ. ಹಾಗೇನೆ ಎಲ್ರು ಏನಂದ್ರೆ ಎಲ್ ತಗೊಂಡ್ ಬರ್ಬೇಕು ಅನ್ನುವಂಥದ್ದು ಸಿಮೆಂಟ್ ಇದನ್ನ ಮಾಡ್ಕೊಂಡಿರ್ತಾರೆ, ಅದ್ರ ಮೇಲೆ ಚೆನ್ನಾಗ್ ಕಾಣಿಸುತ್ತೆ ಸ್ನೇಹಿತರೆ. ಆದ್ರೂನು ಹಾಗೇನೆ ನಮ್ಮಮ್ಮ ಬಂದ್ಬಿಟ್ಟು ರಂಗೋಲಿ, ಚುಕ್ಕಿ ರಂಗೋಲಿ ನೋಡಿ ಎಷ್ಟ್ ಐದ್ ನಿಮಿಷ ನೋಡಿ ಪಟ್ ಅನ್ನಂಗ್ ಹಾಕಿದ್ರು ಸ್ನೇಹಿತರೆ. ನಾವೆಲ್ಲ ರಂಗೋಲಿ ಹಾಕ್ಬೇಕಾದ್ರೆ ಈ ಈ ತರ ಡಿಸೈನ್ ಹಾಕ್ಬೇಕು, ಆ ತರ ಡಿಸೈನ್ ಹಾಕ್ಬೇಕು, ಹಾಗ್ ಮಾಡ್ಬೇಕಂತ ಹೇಳಿ ಒಂದೊಂದ್ಸಲ ಆ ಇದನ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಆದ್ರೆ ಹಾಗೇನಿಲ್ಲ ನೋಡಿ, ರಂಗೋಲಿ ಚುಕ್ಕಿ ಇಟ್ರು ಬೇಗ ಬೇಗ ಹಾಕ್ಬಿಟ್ರು ಸ್ನೇಹಿತರೆ. ನನ್ಗೆ ನಾನ್ ವಿಡಿಯೋ ಮಾಡ್ತಾ ಇದ್ನಲ್ಲ, ವಿಡಿಯೋ ಮಾಡ್ತೀನಿ ತಡಿಯಮ್ಮ ಅಂದ್ರೆ ನಂದೇನ್ ಮಾಡ್ತೀಯ ಬಿಡಮ್ಮ ವಿಡಿಯೋ, ಏನು ಬೇಡ ಅಂತ ಹೇಳ್ತಾ ಇದ್ರು. ಆದ್ರೆ ಇರ್ಲಿ ಅಂತ ಹೇಳಿ ಮಾಡ್ತೀನಿ ಅಂದೆ. ಹಾಗಾಗಿ ನೋಡಿ, ನಾನ್ ಮಾತಾಡೋ ಅಷ್ಟ್ರಲ್ಲಿ ಒಂದೆರಡು ಮಾತಾಡೋ ಅಷ್ಟ್ರಲ್ಲೇ ರಂಗೋಲಿನೇ ಮುಗ್ದೋಗಿತ್ತು ಸ್ನೇಹಿತರೆ. ಎಳೆ ರಂಗೋಲಿ ಎಲ್ಲ ತುಂಬಾ ಚೆನ್ನಾಗ್ ಹಾಕ್ತಾರೆ. ಆದ್ರೆ ಇವಾಗ ಹುಷಾರಿಲ್ದೆ ಕಾರಣದಿಂದ ಹೆಚ್ಚಿಗೆ ಹೊತ್ತು ಬಕ್ಕೊಂಡು ರಂಗೋಲಿ ಎಲ್ಲ ಹಾಕಕ್ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಸಿಂಪಲ್ ಆಗಿರುವಂತವು. ಆದ್ರೆ ನೋಡಿ, ಈ ತರ ಗಂಟು ರಂಗೋಲಿ ಹಾಗೇನೆ ಎಳೆ ರಂಗೋಲಿ ತುಂಬಾ ಚೆನ್ನಾಗ್ ಹಾಕ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ಇದು ಬಂದ್ಬಿಟ್ಟು ಗುಳ್ಕಾಯಿ ಅಥವಾ ನೆಲದ ಬದನೆಕಾಯಿ ಅಂತ ಕರೀತಾರೆ. ನಮ್ಮೂರ್ ಕಡೆ ಬಂದು ಕರೆಯುವಂಥದ್ದು ಗುಳ್ಕಾಯಿ ಅಂತಾನೆ. ಇದ್ರ ಸಾಂಬಾರ್ ತುಂಬಾನೇ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ರುಚಿಯಾಗಿರೋದ್ರ ಜೊತೆಗೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಈ ಕಫ ಎಲ್ಲ ಕಟ್ಟುತ್ತಲ್ವ ಆ ತರದಕ್ಕೆ, ಹಾಗೇನೆ ಇನ್ನ ಬೇರೆ ಬೇರೆ ಒಂದು ಇದಕ್ಕೆಲ್ಲ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ ಖಂಡಿತವಾಗ್ಲೂ. ಇವಾಗ ಯಾರು ಹೆಚ್ಚಿಗೆ ಉಪಯೋಗಿಸೋದೇ ಇಲ್ಲ, ಆದ್ರೆ ಇದರಿಂದ ಆರೋಗ್ಯದ ಬೆನಿಫಿಟ್ ತುಂಬಾನೇ ಇದೆ ಸ್ನೇಹಿತರೆ. ನಂತರ ನೆಕ್ಸ್ಟ್ ಮಲ್ಲಿಗೆ ಹೂವಿನ ಗಿಡ, ಸೂಜಿ ಮಲ್ಲಿಗೆ ಹೂವಿನ ಗಿಡ ನೋಡಿ, ಇಲ್ಲಿ ಮಲ್ಲಿಗೆ ಹೂವು ಆಗಿದೆ ಅಂತ ಅನ್ನಲ್ಲ ನಮ್ ಚಿಕ್ಕಮ್ಮ, ಬಾಯಲ್ಲಿ ಕಿತ್ಕೊಡ್ತೀನಿ, ಹೂಗಳೆಲ್ಲ ಬಿಡಿಸ್ಕೊಡ್ತೀನಿ ಅಂತ ಹೇಳಿ ಬಂದ್ರು. ಹಾಗೆ ನಾನು ಕ್ಲಿಪ್ಪಿಂಗ್ಸ್ ತಕೊಂಡೆ. ಇಷ್ಟು ಹೂವು ಬಂದಿತ್ತು ನೋಡಿ ಸ್ನೇಹಿತರೆ. ಇನ್ನ ತುಂಬಾ ಆಗ್ತಿತ್ತು, ಆದ್ರೆ ಸಾಕು ಅಂತ ಹೇಳ್ಬಿಟ್ಟು ಬಂದ್ವಿ. ನಂತರದೆಲ್ಲ ಅವನ್ನೆಲ್ಲ ಕಟ್ಟೋದಿಕ್ ಆಗೋದಿಲ್ಲ, ಏನಿಲ್ಲ. ತೊಟ್ಟು ಬಂದ್ಬಿಟ್ಟು ಸ್ವಲ್ಪ ಉದ್ದ ಇರೋದಿಲ್ಲ, ಹಾಗಾಗಿ ಸೂಜಿ ದಾರ ತಗೊಂಡು ಪೋಣಿಸ್ತಾ ಇದ್ದೀನಿ ಸ್ನೇಹಿತರೆ. ಏನಕ್ಕಪ್ಪ ಅಂತಂದ್ರೆ ಕೆಲವೊಂದು ಗೊಬ್ಬರ ಎಲ್ಲ ಹಾಕಿ ಚೆನ್ನಾಗಿರುವಂತ ನೆಲಗಳೆಲ್ಲ ಆಗ್ಬಿಟ್ರೆ ಸ್ನೇಹಿತರೆ, ಇಲ್ಲೂ ನೆಲ ಎಲ್ಲ ಚೆನ್ನಾಗಿದೆ, ಆದ್ರೆ ನೀರು ಗೊಬ್ಬರ ಚೆನ್ನಾಗ್ ಬೇಕಲ್ಲ, ಆ ತರ ಆಗ್ಬಿಟ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ ಹೂಗಳು. ಸ್ವಲ್ಪ ನೀರಿನ ಕೊರತೆ ಎಲ್ಲ ಇತ್ತು ಅಂತಂದ್ರೆ ಹೂವು ಅಷ್ಟು ಇದಾಗಿ ಬರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಇದು ಸಣ್ಣ ಸಣ್ಣದಾಗಿತ್ತಲ್ಲ, ಹಾಗಾಗಿ ಇಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲ ಸೂಜಿ ದಾರ ತಗೊಂಡು ಪೋಣಿಸ್ತಾ ಇದ್ದೀನಿ. ಹಾಗೇನೆ ನಮ್ಮಮ್ಮ ಬೈತಾ ಇದ್ದಾರೆ, ಎಲ್ಲ ಕಟ್ಟಿಡ್ತೀಯ ಹೂವ ದಿನ, ಆದ್ರೂ ಮುಡ್ಕೊಳಲ್ಲ ಏನು ಇಲ್ಲ, ಅಲ್ಲೇ ಬಿಡ್ತೀಯ ಸಂಜೆವರೆಗೂ ಅಂತ ಹೇಳಿ. ಹಾಗಾಗಿ ಇಲ್ಲ ಬಿಡಮ್ಮ, ನೀನ್ ಬೈಲೇ ಬೇಡ, ಮುಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಅವಾಗಿಂದ ಅವಾಗೇನೆ ಅವಾಗಿಂದ ಅವಾಗನೇ ಹೂವು ಪೋಣಿಸಿದ ನಂತರದಲ್ಲಿ ಮುಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಇಲ್ಲ ಅಂದ್ರೆ ಹಾಗೆ ಇಟ್ಟಿರ್ತೀನಿ. ಏನ್ ಗೊತ್ತಾ ಇಲ್ಲಿ ಪ್ರಾಬ್ಲಮ್ ಅಂದ್ರೆ, ಪ್ರಾಬ್ಲಮ್ ಅಂತ ಅಲ್ಲ ಸ್ನೇಹಿತರೆ, ಅದು ಪ್ರೀತಿ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ರು ಬರ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ. ಅಮ್ಮನು ಅಷ್ಟೇನೆ, ಎಲ್ರು ಹುಷಾರಿಲ್ಲ ಅಂತ ಹೇಳಿ ಮಾತಾಡಿಸ್ತಿರ್ತಾರಲ್ಲ, ಹಾಗಾಗಿ ಯಾವಾಗ್ಲೂನು ಬರ್ತಾನೆ ಇರ್ತಾರೆ ಎಲ್ರು ಅಷ್ಟೇ ಸ್ನೇಹಿತರೆ. ಆ ಕಡೆ ಹೋಗ್ತಾ ಇರ್ತಾರೆ, ಈ ಕಡೆ ಬರ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ. ನನಗೂನು ಅಷ್ಟೇ, ಬ ಯಾಕೋ ಈ ಸಲ ತುಂಬಾ ದಿನ ಉಳ್ಕೊಂಡಿದ್ಯಾ ಅಂತಲೂ ಇನ್ನೊಂದ್ ಎರಡ್ ದಿನ ಇದ್ದೋಗು, ಹಾಗೆ ಬರ್ತೀಯ ಹಾಗೆ ಹೋಗ್ತೀಯ ಅಂತಾನು ಬೈತಾ ಇರ್ತಾರೆ ಸ್ನೇಹಿತರೆ. ನಾನು ಹೆಚ್ಚಿಗೆ ಬರೋದೇ ಇಲ್ಲ, ಬರೋದೇ ಅಪರೂಪ, ಒಂದ್ ವರ್ಷಕ್ಕೆ ಒಂದ್ಸಲ ಬಂದಾಗ್ಲೂ ಹೆಚ್ಚಿಗೆ ದಿನ ಇರಲ್ಲ. ಹಾಗಾಗಿ ಈ ಸಲನೇ ಸ್ವಲ್ಪ ಒಂದು ವಾರಗಟ್ಲೆ ಉಳ್ಕೊಂಡಿರೋದು ಸ್ನೇಹಿತರೆ. ಮುಂಚೆ ಯಾವಾಗ್ಲೂ ವಾರಗಟ್ಲೆ ಇದ್ದಿದ್ದೇ ಇಲ್ಲ ಸ್ನೇಹಿತರೆ, ಎಲ್ಲೋ ಒಂದ್ಸಲ ಎರಡ್ ಸಲ ಅಷ್ಟೇ ಈಗ ಇಪ್ಪತ್ತು ವರ್ಷದಿಂದ. ಆದ್ರೆ ನನಗೆ ತುಂಬಾನೇ ಈ ಮನೆ ಅಂದ್ರೆ ನನಗೆ ತುಂಬಾ ಇಷ್ಟ. ಮುಂಚೆ ಇದ್ದಿದ್ ಮನೆನು ಸಣ್ಣದು ಒಂದೇ ಒಂದ್ ರೂಮು, ಆದ್ರೆ ಈ ಮನೆ ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ಊರಿಂದ ಬಂದಿದೀನಿ ಅಂತ ಹೇಳಿ ನಮ್ ಚಿಕ್ಕಪ್ಪರೇ ಆಗ್ಬೇಕು, ಅವ್ರ ಪಪ್ಪಾಯ ಹಣ್ಣು ಕೊಟ್ಟು ಕಳ್ಸಿದ್ರು, ತಗೊಂಡ್ ಬಂದಿದೀವಿ ಅಂತ. ತುಂಬಾನೇ ರುಚಿಯಾಗಿತ್ತು. ಹಾಗೇನೆ ಇಲ್ಲಿ ಅಮ್ಮ ತಿಂತಾ ಇದಾರೆ, ನಮ್ ತಂಗಿನೂ ಬಂದಿದ್ಲು, ನೋಡ್ಕೊಂಡ್ ಹೋಗ್ತೀನಿ ಮಾತಾಡಿಸ್ಕೊಂಡ್ ಅಂತ ಹೇಳಿ. ಹಾಗಾಗಿ ಇಬ್ರು ತಿಂತಾ ಇದ್ರು. ಹಾಗೆ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡೆ ಸ್ನೇಹಿತರೆ. ನಂತರ ಇದು ನೆಕ್ಸ್ಟ್ ಡೇ ಬಂದ್ಬಿಟ್ಟು ಹಲಸಿನ ಹಣ್ಣು ಸ್ನೇಹಿತರೆ. ಇದು ಹಲಸಿನ ಹಣ್ಣು ಬಂದ್ಬಿಟ್ಟು ಮರದಲ್ಲೇ ಹಣ್ಣಾಗಿ ಕೆಳಗಡೆ ಬಿದ್ದಿದೆ ಸ್ನೇಹಿತರೆ. ವಿಡಿಯೋದಲ್ಲಿ ಈ ತರ ಕಾಣಿಸ್ತಾ ಇದೆ, ರಿಯಲ್ ಆಗಿ ನಿಜವಾಗ್ಲೂ ಇದು ಆರೆಂಜ್ ಕಲರ್ ಬರುತ್ತಲ್ವಾ, ಆ ತರದ ಹಣ್ಣು ಸೂಪರ್ ರುಚಿಯಾಗಿತ್ತು. ಹಾಗೇನೆ ಪೂರ್ತಿಯಾಗಿ ಮರದಲ್ಲೇ ಹಣ್ಣಾಗಿದೆಯಲ್ಲ, ಕೆಳಗಡೆ ಬಿದ್ದಿತ್ತು, ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆ ಬಂದ್ಬಿಟ್ಟು ತೆಂಗಿನಕಾಯಿ ತುರಿದು ಹಾಕೊಂಡ್ಬಿಟ್ಟು ತಿಂದ್ವಿ ಅಂದ್ರೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ನೆಕ್ಸ್ಟ್ ಡೇ ಸ್ನೇಹಿತರೆ, ಮಾರ್ನಿಂಗ್ ಅಂದ್ರೆ ಒಂದು ಮಧ್ಯಾಹ್ನದ ಊಟಕ್ಕೆ ಅಂದ್ಬಿಡಿ, ಅವಾಗ ಚಿಕನ್ ಇದು ಮಾಡ್ತಾ ಇದೀನಿ, ಬಿರಿಯಾನಿ ಮಾಡ್ತಾ ಇದೀನಿ ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದ್ ಎರಡರಿಂದ ಮೂರ್ ಸ್ಪೂನ್ ಅಷ್ಟು ಎಣ್ಣೆ, ಬೇಕಂದ್ರೆ ತುಪ್ಪನೂ ಸೇರಿಸ್ಕೊಳ್ಬೋದು. ಇಲ್ಲಿ ನಾನು ಬರೀ ಎಣ್ಣೆ ಅಷ್ಟೇ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಏನು ಇದು ಚಕ್ಕೆ ಲವಂಗ, ಇದು ಪಲಾವ್ ಎಲೆ ಏನ್ ಮಸಾಲದು ಇದು ಬರುತ್ತಲ್ವಾ, ಅದನ್ನೆಲ್ಲ ಹಾಕೊಂಡಿದೀನಿ. ಅದೆಲ್ಲ ಫ್ರೈ ಆಗಿದಾದ್ಮೇಲೆ ನಂತರದಲ್ಲಿ ಈರುಳ್ಳಿ ಉದ್ದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂತ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೇನೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನೀವು ಒಂದ್ ಬೇಕಂದ್ರೂ ಹಾಕೊಳ್ಬೋದು, ಇನ್ನು ಒಂದ್ ಎರಡ್ ಮೂರ್ ಬೇಕಾದ್ರೂ ಹಾಕೊಳ್ಬೋದು ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಅದು ಫ್ರೈ ಆಗಿದ್ಮೇಲೆ ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇನೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಬೇಗ ಫ್ರೈ ಆಗ್ಬೇಕಂದ್ರೆ ಚಿಟಿಕೆ ಸಾಲ್ಟ್ ಅನ್ನ ಹಾಕ್ಬಿಟ್ರೆ ಬೇಗ ಫ್ರೈ ಆಗುತ್ತೆ. ಇಲ್ಲಿ ನಾನು ಏನೂ ಹಾಕೊಂಡಿಲ್ಲ, ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ನಮ್ಮ ಮನೆಯಲ್ಲಿ ಒಳಗಡೆ ಇದು ಏನು ತಗೊಂಡೋಗಲ್ಲ, ಹೊರಗಡೆನೆ ಇಟ್ಟು ಮಾಡ್ಬೇಕು. ಹಾಗೇನೆ ನಾನು ಊರಿಂದ ಬಂದಾಗಿಂದ ಅಮ್ಮ ಸ್ಟವ್ ಇಲ್ಲೇ ಇಟ್ಟಿದ್ರು. ಅವತ್ತು ಚಿಕನ್ ಸಾಂಬಾರ್ ಮಾಡಿದ್ರಲ್ಲ, ಹಾಗಾಗಿ ಇಲ್ಲೇ ಇಟ್ಟಿದ್ರೆ ಇಲ್ಲೇ ಇದೆ. ನಂತರ ಇಲ್ಲಿ ಅರಿಶಿನ ಪುಡಿ ಹಾಕೊಳ್ತಾ ಇರುವಂತದ್ದು. ಇವಾಗ ಏನ್ ಡ್ಯೂಟಿಗೆ ಹೋಗೋದಿಲ್ಲ, ರಜೆ ಇದೆಯಲ್ಲ, ಹಾಗಾಗಿ ಆರಾಮ್ಸೆ ಇಲ್ಲೇ ಇಟ್ಕೊಂಡ್ ಮಾಡ್ತಾ ಇದ್ರೆ. ಇಲ್ಲ ಅಂದ್ರೆ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಅಂದ್ರೆ ಒಳಗಡೆನೆ ಇರ್ಬೇಕು ಅದು ಗ್ಯಾಸ್ ಎಲ್ಲ ಸ್ಟವ್ ಎಲ್ಲ. ನಂತರ ಇಲ್ಲಿ ಪೇಸ್ಟ್ ಅನ್ನ ಹಾಕೊಳ್ತಾ ಇದೀನಿ. ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೇನೆ ಕೊತ್ತಂಬರಿ ಸೊಪ್ಪು. ಬೇಕಂದ್ರೆ ನಾವು ಪುದೀನನು ಸೇರಿಸಿ ಹಾಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಹಾಕೊಂಡಿಲ್ಲ, ನಂತರದಲ್ಲಿ ಹಾಕೊಳ್ತೀನಿ. ಇದಕ್ಕಿಂತ ಮುಂಚೆ ನಮ್ಗೆ ಸ್ವಲ್ಪ ಒಂದೆಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೇನೆ ಚಿಕ್ಕದಾಗಿ ಕಟ್ ಮಾಡಿರೋದು, ಮತ್ತೆ ಪುದೀನ ಸೊಪ್ಪು ಎರಡನ್ನು ಹಾಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದ್ಸಲ ಇಲ್ಲಿ ಹಳ್ಳಿ ಕಡೆ ಏನಂದ್ರೆ ಅದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನೋಡಿ ಸ್ವಲ್ಪ ಅವಾಗೆ ತಾಜಾ ಇರುವಂತದ್ದು ಫ್ರೆಶ್ ತಗೊಂಡು ತೊಳ್ಕೊಂಡು ತಗೊಂಡ್ ಬಂದು ಹಾಕ್ತಾ ಇದೀನಿ ಸ್ನೇಹಿತರೆ. ಪುದೀನ ಸೊಪ್ಪು ಕೆಲವೊಬ್ರಿಗೆ ಇದು ಫ್ಲೇವರ್ ಬಂದ್ಬಿಟ್ಟು ಇಷ್ಟ ಆಗೋದಿಲ್ಲ, ಕೆಲವೊಬ್ರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಹಾಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ಏನಂದ್ರೆ ಇದು ಬಿರಿಯಾನಿ ಪೌಡರ್ ಎಲ್ಲ ಬರುತ್ತಲ್ಲ, ಅದು ಹಾಕೊಳ್ತಾ ಇರುವಂತದ್ದು. ಇಲ್ಲಿ ನೋಡಿ Tej chicken and mutton biryani masala powder, ಇದನ್ನ ಸ್ವಲ್ಪ ಒಂದೆರಡು ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕು. ನೋಡ್ಬಿಟ್ಟು ಹಾಕೊಳ್ಬೇಕು ಕ್ವಾಂಟಿಟಿ ನಮ್ಗೆ ಎಷ್ಟು ಬೇಕಂತ. ನಂತರ ಖಾರದ ಪುಡಿನೂ ಹಾಕೊಂಡಿದ್ದೀನಿ. ಅದೆಲ್ಲ ವಿಡಿಯೋ ಸ್ಕಿಪ್ ಆಗಿದೆ ಸ್ನೇಹಿತರೆ. ನಂತರ ಬಂದು ಚಿಕನ್ ಹಾಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸಾಲ್ಟು ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮತ್ತೆ ನಾವೆಷ್ಟು ಒಂದು ಗ್ಲಾಸ್ಗೆ ಅಕ್ಕಿಗೆ ಒಂದ್ ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮತ್ತೆ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಬೇಕಂದ್ರೆ ಹಾಕೊಂಡು ಹಾಗೇನೆ ಸ್ವಲ್ಪ ನಿಂಬೆ ಹುಳಿ ಹಿಂಡ್ಕೊಳ್ಬೇಕು ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ನಾನು ಇಲ್ಲಿ ನಿಂಬೆ ಹುಳಿ ಸೇರ್ಸಿಲ್ಲ. ಮತ್ತೆ ಎಲ್ಲದನ್ನು ಕರೆಕ್ಟ್ ಆಗಿದೆಯಾ ಅಂತ ಒಂದ್ಸಲ ನೋಡ್ಕೊಂಡು ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಹುಡಿ ಹುಡಿ ಆಗಿರುವಂತ ಉದುರು ಉದುರು ಆಗಿರುವಂತ ಬಿರಿಯಾನಿ ಸೂಪರ್ ಆಗಿರೋದು ರೆಡಿ ಆಗುತ್ತೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ. ಇತ್ತೀಚೆಗಂತೂ ಈಗ ಊರಿಂದ ಊರಿಗೆ ಬಂದ್ಮೇಲೆ ಇಲ್ಲಿ ಆ ಅಲ್ಲೂರಲ್ಲಿದ್ದಾಗ ಒಂದೆರಡು ಸಲ ಮಾಡಿದ್ದೆ, ಇಲ್ಲೂ ಮಾಡಿದ್ದೀನಿ, ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ನಾನೇನ್ ತಿನ್ನೋದಿಲ್ಲ ಏನಿಲ್ಲ, ಆದ್ರೂನು ತಿನ್ನೋರಿಗೆ ಮಾಡ್ಕೊಡ್ಬೇಕು, ನನ್ಗೆ ಅವಾಗ್ಲೇನೆ ಖುಷಿ. ಎಲ್ರೂನು ಇಷ್ಟಪಡ್ತಾ ಇದಾರೆ, ಕೇಳ್ತಾರೆ ಇನ್ನೊಂದ್ಸಲ ಬಿರಿಯಾನಿ ಮಾಡ್ಕೊಡು ಅಂತ ಹೇಳಿ. ಹಾಗಾಗಿ ಮತ್ತೆ ಊರಿಗೆ ಹೋಗುವಷ್ಟರಲ್ಲಿ ಮತ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ. ಅದ್ರ ಜೊತೆಗೆ ಸಾಂಬಾರು, ಇಲ್ಲಿ ಏನೇ ಬಿರಿಯಾನಿ ಅದು ಇತ್ತು ಅಂದ್ರೆ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಸಾಂಬಾರು ಮುದ್ದೆ ಸಾಂಬಾರು ಬೇಕೇ ಬೇಕು. ಹಾಗಾಗಿ ಸಾಂಬಾರನ್ನು ಮಾಡಿದ್ದೆ ಸ್ನೇಹಿತರೆ. ಅಡಿಕೆ ಪಟ್ಟೆಯಲ್ಲಿ ಊಟ ಸ್ನೇಹಿತರೆ ತುಂಬಾನೇ ರುಚಿಯಾಗಿ ಚೆನ್ನಾಗಿರುತ್ತೆ. ನಂತರ ಇದೆಲ್ಲ ಆಗಿದ್ಮೇಲೆ ಪಾತ್ರೆಗಳು ಬಂದು ತುಂಬಾನೇ ಇರುತ್ತಲ್ವಾ, ಹಾಗಾಗಿ ನಾನು ತೊಳಿತೀನಿ ಅಂದ್ರೆ ನಮ್ಮಮ್ಮ ಏನು ಬೇಡ ಅಂತಿರ್ತಾರೆ. ಆದ್ರೂ ನಾನು ಹೇಳ್ತಿರ್ತೀನಿ, ಪಾತ್ರೆ ತೊಳೆಯೋದಾದ್ರೂ ನನಗೆ ಬಿಡಮ್ಮ ಮಾಡ್ಕೊಡ್ತೀನಿ, ನೀನ್ ಒಳಗಿನ ಬೇರೆ ಏನಾದ್ರೂ ಮಾಡ್ಕೊ, ಅದಾದ್ರೂ ಬಿಡು ಸ್ವಲ್ಪ ಅಂತ. ಯಾಕಂದ್ರೆ ಮಳೆ ಬಂದಿದೆ ಒಂದೆರಡು ಸಲ, ನಾನ್ ಬಂದ್ಮೇಲೆ ಮಳೆ ಬಂತು, ರಾತ್ರಿ ಟೈಮ್ ಮಳೆ ಬರುತ್ತೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ರೆ. ಹಾಗಾಗಿ ತುಂಬಾ ಜೋರ್ ಮಳೆ ಬಂದಿತ್ತು, ಅದಕ್ಕೋಸ್ಕರ ಬೇಡಮ್ಮ ನಾನು ತೊಳಿತೀನಿ, ಶೀತ ಆಗುತ್ತೆ ನಿನ್ಗೆ ಅಂತ ಹೇಳಿ ಮತ್ತೆ ಇದು ಮಾಡಿದೆ ಸ್ನೇಹಿತರೆ. ಎಲ್ಲದನ್ನು ತೊಳೆದಿಟ್ಟು ನಂತರ ಉಳಿದಿದ್ದ ಕೆಲ್ಸಗಳು ಇದ್ದೇ ಇರುತ್ತೆ ನೋಡಿ. ಹೂವನ್ನೆಲ್ಲ ಮುಡ್ಕೊಂಡಿದೀನಿ, ಎಷ್ಟ್ ಚಂದ ಕಾಣುತ್ತೆ ಗೊತ್ತಾ ಸ್ನೇಹಿತರೆ. ಅದು ತುಂಬಾನೇ ಚಂದ ಇರುತ್ತೆ ನೋಡೋದಿಕ್ಕೆ, ಖುಷಿ ಅನ್ಸುತ್ತೆ ಸ್ನೇಹಿತರೆ ಎಲ್ರಿಗೂ ಅಷ್ಟೇನೆ. ಆ ಹೆಣ್ಮಕ್ಳುಗಳು ಸೀರೆ ಹಾಕೊಂಡು ಹೂವು ಮುಡ್ಕೊಂಡು ನೀಟಾಗಿ ಇದ್ಬಿಟ್ರೆ ಯಾವ ಒಡವೆ ಬೇಡ ಏನು ಬೇಡ ಸ್ನೇಹಿತರೆ, ಅಷ್ಟು ಚಂದ ಇರುತ್ತೆ, ಅದೇ ಭೂಷಣ ಅಂತ ಹೇಳ್ಬೋದು. ಆದ್ರೆ ಇವಾಗಿನ ಇದ್ರಲ್ಲಿ ಸ್ವಲ್ಪ ಎಲ್ಲ ಚೇಂಜ್, ಏನು ಮಾಡೋದಕ್ಕಾಗಲ್ಲ. ನಂತರ ನಮ್ಮ ಈ ಇದ್ರಲ್ಲಿ ನನಗೆ ಸ್ನೇಹಿತರೆ ನೋಡಿ ಈ ತರ ನನಗೆ ತುಂಬಾ ಇಷ್ಟ. ನಾವು ಕ್ವಾರ್ಟರ್ಸ್ ಅಲ್ಲಿ ಇದ್ದಾಗೂ ಸುತ್ತಮುತ್ತ ಗಿಡಗಳು ಇರ್ತಿದ್ವು, ಅದು ಒಂಥರ ಚಂದ ಇರ್ತಿತ್ತು. ಇದು ನನಗೆ ತುಂಬಾ ಖುಷಿ ಆಗುತ್ತೆ. ಏನ್ ಗೊತ್ತಾ, ನಮ್ಮ ಮನೆ ಅಂಗಳದೇ ನನಗೆ ತುಂಬಾ ಖುಷಿ ಕೊಡುವಂಥದ್ದು ಸ್ನೇಹಿತರೆ. ಏನಕ್ಕಂದ್ರೆ ಎಲ್ಲ ಹೂವಿನ ಗಿಡಗಳು, ಹಾಗೇನೆ ಆ ಈ ಗಿಡದಲ್ಲಿ ಬಂದ್ಬಿಟ್ಟು ಪಕ್ಷಿಗಳೆಲ್ಲ ಕುತ್ಕೊಳ್ಳುತ್ತೆ ಸ್ನೇಹಿತರೆ. ಎಲ್ಲ ಅದ್ರದ್ದು ಚಿಲಿಪಿಲಿ ನಾದ ಎಲ್ಲ ಕೇಳಿಸ್ತಾ ಇರುತ್ತೆ. ಹಾಗೇನೆ ಬಣ್ಣ ಬಣ್ಣ ಚಿಟ್ಟೆಗಳೆಲ್ಲ ಬರ್ತಾ ಇರುತ್ತೆ. ಅದು ಹೇಳ್ಕೊಳ್ಳೋದಕ್ಕೇನೆ ಆ ಒಂಥರ ನಿಜವಾಗ್ಲೂ ಸ್ನೇಹಿತರೆ ಸಖತ್ ಇಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಏನು ಮಾಡಕ್ಕಾಗಲ್ಲ, ಕೆಲವೊಂದು ಕಾರಣಗಳಿಂದ ನಾವು ಎಲ್ಲ ಇದ್ರೂನು ಏನು ಇಲ್ಲೋ ಏನೋ ಅನ್ನೋ ಒಂದು ಸ್ಥಿತಿಯಲ್ಲಿ ನಾವು ಬದುಕ್ಬೇಕಾಗುತ್ತೆ ಸ್ನೇಹಿತರೆ. ನನಗೆ ಮನೆ ವಿಚಾರಕ್ಕೆ ಬಂದ್ರೆ ನನಗೆ ತುಂಬಾನೇ ಒಂಥರ ಬಾಡಿಗೆ ಮನೆಯಲ್ಲಿ ಇದ್ದು ಅಂದಾಗ ನನಗೆ ತುಂಬಾನೇ ಬೇಜಾರಾಗುತ್ತೆ ಸ್ನೇಹಿತರೆ. ಕೆಲವೊಂದ್ಸಲ ಎಷ್ಟು ಬೇಜಾರಾಗುತ್ತೆ ಅಂದ್ಬಿಟ್ರೆ ಅದು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಇದಾಗ್ಬಿಡುತ್ತೆ. ಎಷ್ಟು ನಮಗೆಲ್ಲ ಇದ್ರೂನು ನಾವ್ ಯಾವ ರೀತಿ ನಮ್ಮ ಜೀವನ ಅಂತಾನು ಅನ್ನಿಸ್ಬಿಡುತ್ತೆ. ಆದ್ರೆ ಕೆಲವೊಬ್ರು ಆ ಇವ್ರೇನು ಮಾಡೇ ಇಲ್ಲ ಅನ್ನೋ ತರ ಕೀಳ್ಮಟ್ಟಕ್ಕೂ ಮಾತಾಡಿರೋದು ಇದೆ ಸ್ನೇಹಿತರೆ. ಇವಾಗ್ಲೂ ಅಂತಾರೆ. ಆದ್ರೆ ಈ ಮನೆ ಕಟ್ಸೋ ಟೈಮಿಗೆ ಸ್ನೇಹಿತರೆ ನಾನು ಬೆಂಗಳೂರಿಗೆ ಹೋಗಿ ನಮಗೆ ಹಿಂಗೆ ಎಲ್ಲ ಕೆಲ್ ಇದಕ್ಕೆ ಗೇಲಿ ಮಾಡಿ ಮಾತಾಡ್ತಾ ಇದ್ರು. ಆದ್ರೆ ಮನೆ ಕಟ್ಟಿಸ್ಬೇಕಂತಾನೆ ಬೆಂಗಳೂರಿಗೆ ಹೋಗಿ ದುಡ್ದು ಕಟ್ಸಿದಂಥದ್ದು. ಆದ್ರೆ ನಾನು ನಿಮ್ಮ ಮನೇಲಿ ಇರೋಕೆ ಅನ್ನೋಷ್ಟ್ರಲ್ಲಿ ಮದ್ವೆ ಆಯ್ತು. ನಮ್ಮಮ್ಮನಾದ್ರೂ ಚೆನ್ನಾಗಿದಾರಲ್ಲ, ಅದು ನನಗೆ ತುಂಬಾ ಖುಷಿ ಕೊಡುವಂಥದ್ದು. ನನ್ನ ತಾಯಿ ಋಣ ನಾನು ಖಂಡಿತವಾಗ್ಲೂ ತೀರ್ಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿರೋ ತರ ನೋಡ್ಕೋಬೇಕನ್ನೋದು. ಆದ್ರೆ ಭಗವಂತನು ನನಗೆ ಅವ್ರು ಇನ್ನ ನನ್ ಕೇಳ್ಕೊಂಡಂಗೆ ಆರೋಗ್ಯ ಚೆನ್ನಾಗಿರ್ಲಪ್ಪ ಅಂತ ಹೇಳಿ ಇನ್ನೂ ಒಂದು ಆಯುಷ್ ಆರೋಗ್ಯ ಅವ್ರಿರೋಷ್ಟು ದಿನ ಭಗವಂತ ಚೆನ್ನಾಗ್ ಕಾಪಾಡ್ಕೊಂಡ್ ಬರ್ಲಿ ಅಂತ ಕೇಳ್ಕೊಳ್ತೀನಿ. ಆ ಭಗವಂತನಿಗೆ ಖಂಡಿತವಾಗ್ಲೂನು ಅದೇ ತರ ಇಟ್ಟಿದ್ದಾರೆ, ಯಾವಾಗ್ಲೂನು ನಾನು ಋಣಿಯಾಗೇ ಇರ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಚಿಕನ್ ಎಲ್ಲ ಮಾಡಿದ್ವಲ್ಲ ನಮಿಗೋಸ್ಕರ ಇಲ್ಲಿ ಚಿಕ್ಕಮ್ಮ ಬಂದ್ಬಿಟ್ಟು ನಮ್ಮಮ್ಮ ಅಂದ್ರು ಮಾವಿನಕಾಯಿ ಚಟ್ನಿ ಮಾಡು ನಮಗೆ ಅಂತ. ಹಾಗಾಗಿ ನಮ್ಮ ಚಿಕ್ಕಮ್ಮನ ಎಲ್ಲ ರೆಡಿ ಮಾಡಿ ಮಾಡಿದ್ರು ಪಾಪ. ಇಲ್ಲಿ ಮಾವಿನಕಾಯಿ ಒಂದೆರಡು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರೆ, ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡಲೆ, ತೆಂಗಿನಕಾಯಿ ತುರಿ ಸ್ವಲ್ಪ, ಹಾಗೇನೆ ಬೆಳ್ಳುಳ್ಳಿ, ಖಾರದ ಪುಡಿ, ಮೆಣಸಿನ್ಕಾಯಿ ಬೇಕಂದ್ರೂ ಹಾಕೊಳ್ಬೋದು, ಸಾಲ್ಟ್ ರುಚಿಗೆ ತಕ್ಕಷ್ಟು ಸ್ನೇಹಿತರೆ. ಇಷ್ಟೆಲ್ಲ ಹಾಕೊಂಡ್ಬಿಟ್ಟು ರುಬ್ಕೊಂಡ್ರೆ ಮಾವಿನಕಾಯಿ ಚಟ್ನಿ ರೆಡಿ ಆಗುತ್ತೆ ಸ್ನೇಹಿತರೆ. ಒಬ್ಬೊಬ್ರು ಒಂದೊಂಥರ ಡಿಫ್ರೆಂಟ್ ಮಾಡ್ತಾರೆ. ನಮ್ಮ ತುಮಕೂರು ಸ್ಟೈಲಲ್ಲಿ ಇದೇ ತರನೇ ಮಾಡುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರಾಗಿ ಮುದ್ದೆ, ನಾನು ಅಡಿಕೆ ಪಟ್ಟೆ ಊಟ, ಬಾಳೆ ಎಲೆ ಊಟ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಇದೇ ತರ ಇತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.